ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ತರಗತಿಯಲ್ಲಿ ನಾವು ವಾಣಿಜ್ಯ ಬ್ಯಾಂಕುಗಳ ಪತ್ತು ಅಥವಾ ಸಾಲದ ನಿರ್ಮಾಣ ಅದರ ಬಗ್ಗೆ ಅಧ್ಯಯನವನ್ನ ಮಾಡಲಾಗ್ತದೆ. ಪತ್ತು ಅಂದ್ರು ಒಂದ, ಸಾಲ ಅಂದ್ರು ಒಂದ ಮತ್ತು ಉದ್ದರಿ ಅಂದ್ರು ಕೂಡ ಒಂದೇ ಅರ್ಥವನ್ನ ಕೊಡುವಂತ ಕೆಲಸವನ್ನ ಮಾಡಲಾಗ್ತದೆ. ಇನ್ನ ವಾಣಿಜ್ಯ ಬ್ಯಾಂಕುಗಳ ಪತ್ತು ನಿರ್ಮಾಣದ ಬಗ್ಗೆ ನಾವು ಇವತ್ತಿನ ಅವಧಿಯಲ್ಲಿ ಅಧ್ಯಯನವನ್ನ ಮಾಡೋಣ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಾರಂಭದಲ್ಲಿ ಪೀಠಿಕೆ ಇಲ್ಲಿ ನೋಡ್ರಿ. ಪತ್ತು ಅಥವಾ ಸಾಲ ನಿರ್ಮಾಣವು ಆಧುನಿಕ ವಾಣಿಜ್ಯ ಬ್ಯಾಂಕುಗಳು ನಿರ್ವಹಿಸುತ್ತಿರುವ ಅತ್ಯಂತ ಮಹತ್ವದ ಕಾರ್ಯವಾಗಿದೆ. ಏನು, ಈ ಸಾಲವನ್ನ ಸೃಷ್ಟಿ ಮಾಡುವಂತ ವಿಧಾನವು ಆಧುನಿಕ ವಾಣಿಜ್ಯ ಬ್ಯಾಂಕುಗಳ ಪ್ರಮುಖವಾದಂತ ಕಾರ್ಯವಾಗಿದೆ ಎಂಬುದು ಗಮನಿಸಬೇಕು. ಪ್ರೊಫೆಸರ್ ಸೇಯರ್ಸ್ ರವರು ಹೇಳುವಂತೆ ಬ್ಯಾಂಕುಗಳು ಕೇವಲ ಹಣವನ್ನು ಸರಬರಾಜು ಮಾಡುವ ಸಂಸ್ಥೆಗಳಲ್ಲ. ವಾಣಿಜ್ಯ ಬ್ಯಾಂಕುಗಳು ಕೇವಲ ಹಣವನ್ನ ಸರಬರಾಜು ಮಾಡುವ ಸಂಸ್ಥೆಗಳಲ್ಲ, ಅವು ಹಣವನ್ನ ನಿರ್ಮಿಸುವ ಸಂಸ್ಥೆಗಳು ಹೌದು. ಹಣವನ್ನ ಸರಬರಾಜು ಮಾಡುವಂತ ಸಂಸ್ಥೆ ಅಷ್ಟೇ ಅಲ್ಲದೆ ಅವು ಹಣವನ್ನ ನಿರ್ಮಿಸುವಂತ ಸಂಸ್ಥೆಗಳು ಹೌದು. ಆದ್ದರಿಂದ ಆಧುನಿಕ ವಾಣಿಜ್ಯ ಬ್ಯಾಂಕುಗಳನ್ನು ಪತ್ತು ನಿರ್ಮಾಣದ ಕಾರ್ಖಾನೆ ಎಂದು ಕರೆಯಲಾಗಿದೆ. ಇದು ಯಾವ ಪ್ರಕಾರ? ಪ್ರೊಫೆಸರ್ ಸೇಯರ್ಸ್ ರವರ ಪ್ರಕಾರ. ಏನ, ವಾಣಿಜ್ಯ ಬ್ಯಾಂಕು ಏನ್ ಮಾಡ್ತಾವಂತಂದ್ರ ಸಾರ್ವಜನಿಕರ ಬಳಿ ಇರುವಂತ ಠೇವಣಿಗಳನ್ನ ಸ್ವೀಕಾರ ಮಾಡುವುದರ ಮೂಲಕ ಆ ಸ್ವೀಕಾರ ಮಾಡಿದಂತ ಠೇವಣಿಗಳನ್ನ ವಾಪಸ್ ಏನ್ ಮಾಡ್ತಾವು, ವಾಣಿಜ್ಯ ಬ್ಯಾಂಕುಗಳು ಅವಶ್ಯಕತೆ ಇರುವ ವ್ಯಕ್ತಿಗಳಿಗೆ ಸಾಲವನ್ನ ನೀಡುವುದರ ಮೂಲಕ ಈ ಸಾಲ ನಿರ್ಮಾಣ ಚಟುವಟಿಕೆಯನ್ನ ಕೈಗೊಳ್ಳುತ್ತವೆ. ಹೀಗಾಗಿ ಅವಕ್ಕೆ ನಾವೇನ್ ಕರಿತೀವಿ, ಪತ್ತು ನಿರ್ಮಾಣ ಅಥವಾ ಸಾಲ ನಿರ್ಮಾಣದ ಕಾರ್ಖಾನೆಗಳಂತೇಳಿ ಕರೆಯಲಾಗುತ್ತದೆ ಎಂಬ ವ್ಯಾಖ್ಯವನ್ನ ಪ್ರೊಫೆಸರ್ ಸೇಯರ್ಸ್ ರವರು ಕೊಟ್ಟಿದ್ದಾರೆ. ಓಕೆನಾ? ಇಲ್ಲಿ ನೋಡ್ರಿ, ಪತ್ತು ನಿರ್ಮಾಣದ ಅರ್ಥವನ್ನ ತಿಳಿದುಕೊಳ್ಳೋಣ. ಪತ್ತು ಅಥವಾ ಸಾಲ ನಿರ್ಮಾಣ ಎಂದರೆ ಸಾಲ ನೀಡಿಕೆಯ ಮುಖಾಂತರ ಬ್ಯಾಂಕು ಠೇವಣಿಗಳನ್ನ ವಿಸ್ತರಿಸುವ ಪ್ರಕ್ರಿಯೆ ಆಗಿದೆ. ಪತ್ತು ನಿರ್ಮಾಣ ಅಂತಂದ್ರ ಸಾಲ ನೀಡಿಕೆಯ ಮುಖಾಂತರ ಬ್ಯಾಂಕು ಠೇವಣಿಗಳನ್ನ ವಿಸ್ತರಿಸುವ ಪ್ರಕ್ರಿಯೆಯಾಗಿದೆ. ಅಂದರೆ ಬ್ಯಾಂಕುಗಳು ತಮ್ಮ ಸಾಲದ ಮಂಜೂರಾತಿ ಮತ್ತು ಹೂಡಿಕೆಯ ಮೂಲಕ ಠೇವಣಿಗಳನ್ನ ಸೃಷ್ಟಿಸಿ ಹಣದ ಸರಬರಾಜನ್ನ ಹೆಚ್ಚಿಸುವುದು ಪತ್ತು ನಿರ್ಮಾಣವಾಗುತ್ತದೆ. ಅಂದ್ರ ಬ್ಯಾಂಕ್ಗಳು ತಮ್ಮ ಸಾಲ ಮಂಜೂರಾತಿ ಆಗ್ಬೋದು ಮತ್ತು ಹೂಡಿಕೆಯ ಮೂಲಕ ಠೇವಣಿಗಳನ್ನ ಸೃಷ್ಟಿಸಿ ಹಣದ ಸರಬರಾಜನ್ನ ಹೆಚ್ಚಿಸುವಂತ ಮತ್ತು ನಿರ್ಮಾಣ ಮಾಡುವಂತ ಒಂದು ಚಟುವಟಿಕೆ ನಾವೇನ್ ಕರಿತೀವಿ? ಪತ್ತು ನಿರ್ಮಾಣ ಅಂತೇಳಿ ಕರಿತೀವಿ. ಸಾಲಗಳು ಠೇವಣಿಗಳನ್ನ ಸೃಷ್ಟಿಸುತ್ತವೆ. ನಾವೇನ್ ಸಾಲ ಕೊಡ್ತೇವಲ್ಲ, ಆ ಸಾಲಗಳು ಠೇವಣಿಗಳನ್ನ ಸೃಷ್ಟಿಸುವಂತ ಕೆಲಸವನ್ನ ಮಾಡ್ತಾವು. ಠೇವಣಿಗಳು ಸಾಲಗಳನ್ನ ಸೃಷ್ಟಿಸುತ್ತವೆ. ಸಾಲ ಠೇವಣಿಗಳನ್ನ ಸೃಷ್ಟಿಸ್ತಾವು, ಠೇವಣಿಗಳು ಸಾಲಗಳನ್ನ ಸೃಷ್ಟಿಸುವಂತ ಕೆಲಸವನ್ನ ಮಾಡ್ತಾವ. ಇಲ್ಲಿ ನೋಡ್ರಿ, ಬ್ಯಾಂಕುಗಳಲ್ಲಿ ಎರಡು ರೀತಿಯ ಠೇವಣಿಗಳು ಸೃಷ್ಟಿಯಾಗುತ್ತವೆ. ಒಂದು ಪ್ರಾಥಮಿಕ ಅಥವಾ ಮೂಲ ಠೇವಣಿ ಅಂತೇಳಿ, ಇನ್ನೊಂದು ಯಾವುದು? ನಿರ್ಮಿತ ಮತ್ತು ನಿಷ್ಪನ್ನ ಠೇವಣಿ ಅಂತೇಳಿ. ಎರಡು ಠೇವಣಿಗಳು ಸೃಷ್ಟಿಯಾಗ್ತಾವ. ಪ್ರೈಮರಿ ಡಿಪಾಸಿಟ್ ಮತ್ತು ಡಿರೈವ್ಡ್ ಡಿಪಾಸಿಟ್ ಅಂತ ಕರಿತೀವಿ ನಾವು. ಓಕೆನಾ? ಹೀಗಾಗಿ ನೀವೇನ್ ಗಮನಿಸ್ಬೇಕಂತಂದ್ರ ಇಲ್ಲೇ ಐತ್ ನೋಡ್ರಿ, ಇಲ್ಲಿ ಸಾಲಗಳು ಠೇವಣಿಗಳನ್ನ ಸೃಷ್ಟಿಸುತ್ತವೆ ಮತ್ತು ಠೇವಣಿಗಳು ಸಾಲಗಳನ್ನ ಸೃಷ್ಟಿಸುತ್ತವೆ ಎಂಬುದನ್ನ ವಿದ್ಯಾರ್ಥಿಗಳು ಗಮನಿಸಬೇಕು. ಏನ ಇದು ಹೇಗೆ ಸಾಲ ಠೇವಣಿಯನ್ನ ಸೃಷ್ಟಿ ಮಾಡುವ ವಿಧಾನ ಹೇಗೆ, ಠೇವಣಿಗಳು ಸಾಲವನ್ನ ಸೃಷ್ಟಿ ಮಾಡುವ ವಿಧಾನಗಳು ಹೇಗೆ ಎಂಬುದನ್ನ ನಾವು ಮುಂದೆ ಏನನ್ನ ಸ್ಪಷ್ಟವಾಗಿ ತಿಳಿದುಕೊಳ್ಳುವಂತ ಕೆಲಸವನ್ನ ಮಾಡೋಣ. ಇಲ್ಲಿ ಗಮನಿಸಿ, ಪತ್ತು ನಿರ್ಮಾಣದ ಗುಣಕ, ಕ್ರೆಡಿಟ್ ಮಲ್ಟಿಪ್ಲೈಯರ್ ಕೋ ಎಫಿಸಿಯಂಟ್ ಅಂತೇಳಿ. ಅಂದ್ರೆ ಪತ್ತು ನಿರ್ಮಾಣದ ಗುಣಕದ ಬಗ್ಗೆ ತಿಳ್ಕೊಳ್ಬೇಕು. ಬ್ಯಾಂಕುಗಳು ತಮ್ಮ ಮೂಲ ಠೇವಣಿಯ ಸಹಾಯದಿಂದ, ಬ್ಯಾಂಕುಗಳು ತಮ್ಮ ಮೂಲ ಠೇವಣಿಯ ಸಹಾಯದಿಂದ ಎಷ್ಟು ಪ್ರಮಾಣದ ಪತ್ತು ಅಥವಾ ಸಾಲವನ್ನ ನಿರ್ಮಾಣ ಮಾಡುತ್ತವೆ ಎಂಬ ವಿಚಾರ ಪತ್ತು ನಿರ್ಮಾಣದ ಗುಣಕದ ಮೌಲ್ಯವನ್ನ ಅವಲಂಬಿಸಿರುತ್ತದೆ. ಏನು ಬ್ಯಾಂಕ್ಗಳದಾವಲ್ಲ, ಆ ಬ್ಯಾಂಕ್ಗಳು ತಮ್ಮ ಮೂಲ ಠೇವಣಿಯ ಸಹಾಯದಿಂದ ತಮ್ಮ ಬಳಿ ಇರುವಂತ ಠೇವಣಿ ಎಷ್ಟಿರತ್ತಲ್ಲ, ಆ ಠೇವಣಿಯ ಸಹಾಯದಿಂದ ಎಷ್ಟು ಪ್ರಮಾಣದ ಪತ್ತು ಅಥವಾ ಸಾಲವನ್ನ ನಿರ್ಮಾಣವನ್ನ ಮಾಡುತ್ತವೆ ಎಂಬುದು ನಮ್ಗೆ ಯಾವುದು ಮೂಲಕ ಗೊತ್ತಾಗ್ತದೆ? ಈ ಪತ್ತು ನಿರ್ಮಾಣದ ಗುಣಕದ ಮೌಲ್ಯದ ಮೂಲಕ ನಾವೇನ್ ಮಾಡ್ಬೋದು? ಕಂಡು ಹಿಡಿಬಹುದು. ಹೀಗಾಗಿ ಈ ಪತ್ತು ನಿರ್ಮಾಣದ ಗುಣಕವನ್ನ ಕಂಡುಹಿಡಿಯುವಂತ ಸೂತ್ರ ಅಂತಂದ್ರ K is equal to 1 divide by R ಅಂತ. ಇದು ಪತ್ತು ನಿರ್ಮಾಣದ ಗುಣಕದ ಮೌಲ್ಯವನ್ನ ಕಂಡುಹಿಡಿಯುವಂತ ಸೂತ್ರ. ಇಲ್ಲಿ ನೋಡ್ರಿ, K is equal to 1 divide by R. ಇಲ್ಲಿ ಕೆ ಅಂತಂದ್ರ ಪತ್ತು ನಿರ್ಮಾಣದ ಗುಣಕ ಅಂದಂಗ, ಆರ್ ಅಂತಂದ್ರ ನಗದು ಮೀಸಲು ಪ್ರಮಾಣವನ್ನ ಪ್ರತಿನಿಧಿಸುತ್ತದೆ. ಇದರ ಒಂದು ಮೂಲಕ ವಾಣಿಜ್ಯ ಬ್ಯಾಂಕುಗಳು ಸೃಷ್ಟಿ ಮಾಡುವಂತ ಪತ್ತು ನಿರ್ಮಾಣದ ಮೌಲ್ಯವನ್ನ ನಾವೇನ್ ಮಾಡ್ಬೋದು? ಈ ಪತ್ತು ನಿರ್ಮಾಣದ ಗುಣಕದ ಮೂಲಕ ಸುಲಭವಾಗಿ ಕಂಡು ಹಿಡಿಯಲು ನಮ್ಗೇನಾಗ್ತದ? ಅನುಕೂಲ ಆಗ್ತದ. ಈ ಸೂತ್ರವನ್ನ ಗಮನಿಸಬೇಕು. ಈ ಸೂತ್ರ ಆದ್ಮೇಲೆ ಈಗ ವಾಣಿಜ್ಯ ಬ್ಯಾಂಕುಗಳು ಪತ್ತು ನಿರ್ಮಾಣದ ಪ್ರಕ್ರಿಯೆಯನ್ನ ಅಥವಾ ವಿಧಾನವನ್ನ ಹೇಗೆ ಮಾಡುತ್ತದೆ ಎಂಬುದನ್ನ ನಾವು ಅಧ್ಯಯನವನ್ನ ಮಾಡೋಣ. ವಾಣಿಜ್ಯ ಬ್ಯಾಂಕುಗಳು ತಮ್ಮ ಬಳಿ ಇರುವ ಠೇವಣಿಗಳ ಸಹಾಯದಿಂದ ಹಲವಾರು ಪಟ್ಟು ಅಧಿಕ ಪ್ರಮಾಣದ ಪತ್ತನ್ನ ಅಥವಾ ಸಾಲವನ್ನ ಸೃಷ್ಟಿಸುವ ಸಾಮರ್ಥ್ಯವನ್ನ ಹೊಂದಿರುತ್ತವೆ. ಅಂದ್ರ ವಾಣಿಜ್ಯ ಬ್ಯಾಂಕುಗಳ ಬಳಿ ಏನ್ ಠೇವಣಿ ಇರ್ತಾವಲ್ಲ, ಆ ಠೇವಣಿಗಳ ಸಹಾಯದಿಂದ ಅದಕ್ಕಿಂತ 10 ಪಟ್ಟು ಅಥವಾ ಹಲವಾರು ಪಟ್ಟು ಪತ್ತನ್ನ ಅಥವಾ ಸಾಲವನ್ನ ಸೃಷ್ಟಿಸುವ ಸಾಮರ್ಥ್ಯವನ್ನ ಹೊಂದಿರುತ್ತವೆ. ಹಂಗಂತಂದ್ರ ನಗದು ಮೀಸಲು ನಿಧಿಯ ಪ್ರಮಾಣ ಮತ್ತು ಠೇವಣಿ ಅಥವಾ ಪತ್ತು ನಿರ್ಮಾಣದ ಗುಣಕವನ್ನ ಅವಲಂಬಿಸಿರುತ್ತದೆ. ಅಂದ್ರ ಈ ಸಾಲವನ್ನ ಸೃಷ್ಟಿ ಮಾಡುವಂತ ವಾಣಿಜ್ಯ ಬ್ಯಾಂಕುಗಳ ಪ್ರಮಾಣವು ಈ ನಗದು ಮೀಸಲು ನಿಧಿ ಆಗ್ಬೋದು ಮತ್ತು ಠೇವಣಿ ಅಥವಾ ಪತ್ತು ನಿರ್ಮಾಣದ ಗುಣಕವನ್ನ ಅವಲಂಬನೆ ಹೊಂದಿರುತ್ತದೆ. ಇಲ್ಲಿ ನೋಡ್ರಿ, ಬ್ಯಾಂಕುಗಳು ತಮ್ಮ ಪ್ರಾಥಮಿಕ ಠೇವಣಿಗಳ ಸಹಾಯದಿಂದ ಹೇಗೆ ಪತ್ತು ನಿರ್ಮಾಣವನ್ನ ಮಾಡುತ್ತವೆ ಎಂಬ ಪ್ರಕ್ರಿಯೆಯನ್ನ ಸುಲಭವಾಗಿ ತಿಳಿದುಕೊಳ್ಳುವ ದೃಷ್ಟಿಯಿಂದ ಈ ಕೆಳಗಿನ ಕಲ್ಪನೆಗಳನ್ನ ನಾವು ಮಾಡಿಕೊಂಡು ಅಧ್ಯಯನವನ್ನ ಮಾಡಲಾಗ್ತದ. ನಿಮ್ಗೆ ಗೊತ್ತಾಗ್ಲಿಕ್ಕಂತಂದ್ರ, ಈಗ ವಾಣಿಜ್ಯ ಬ್ಯಾಂಕ್ ಏನದಾವಲ್ಲ, ಈ ವಾಣಿಜ್ಯ ಬ್ಯಾಂಕ್ಗಳು ತಮ್ಮ ಪ್ರಾಥಮಿಕ ಠೇವಣಿಗಳ ಸಹಾಯದಿಂದ ಆರ್ಥಿಕತೆಯಲ್ಲಿ ಹೇಗೆ ಪತ್ತು ನಿರ್ಮಾಣವನ್ನ ಅಥವಾ ಸಾಲದ ನಿರ್ಮಾಣವನ್ನ ಸೃಷ್ಟಿ ಮಾಡುತ್ತವೆ ಎಂಬುದನ್ನ ತಿಳಿದುಕೊಳ್ಳಲು ನಾವು ಕೆಲವೊಂದು ಕಲ್ಪನೆಗಳನ್ನ ಆಧಾರವಾಗಿಟ್ಟುಕೊಂಡು ಅಧ್ಯಯನವನ್ನ ಮಾಡಬೇಕಾಗುತ್ತದೆ. ಆ ಕಲ್ಪನೆಗಳ ಮೂಲಕ ನಾವು ಪತ್ತು ನಿರ್ಮಾಣದ ಚಟುವಟಿಕೆ ಆರ್ಥಿಕತೆಯಲ್ಲಿ ಹೇಗೆ ನಡೆಯುತ್ತದೆ ಎಂಬುದರ ಸ್ಪಷ್ಟ ಮಾಹಿತಿ ನಿಮಗೆ ಗೊತ್ತಾಗ್ತದೆ. ಪತ್ತು ನಿರ್ಮಾಣದ ಕಲ್ಪನೆಗಳು. ಒಂದು, ಹಲವಾರು ಬ್ಯಾಂಕುಗಳು ಅಂದರೆ ಎ ಬ್ಯಾಂಕು, ಬಿ ಬ್ಯಾಂಕು, ಸಿ ಮತ್ತು ಡಿ ಬ್ಯಾಂಕು ಪ್ರಮುಖ ಈ ನಾಲ್ಕು ಬ್ಯಾಂಕುಗಳು ಅಸ್ತಿತ್ವದಲ್ಲಿ ಇರುತ್ತವೆ ಎಂಬುದು ಒಂದನೆಯ ಕಲ್ಪನೆ. ಪ್ರತಿಯೊಂದು ಬ್ಯಾಂಕು ತನ್ನ ಠೇವಣಿಗಳ ವಿರುದ್ಧವಾಗಿ 10%ರಷ್ಟು ನಗದು ಮೀಸಲು ನಿಧಿಯನ್ನ ಇಡಬೇಕಾಗುತ್ತದೆ. ಏನು, ಈ ಪ್ರತಿಯೊಂದು ಬ್ಯಾಂಕು ಏನದಾವಲ್ಲ, ಬ್ಯಾಂಕು ತನ್ನ ಠೇವಣಿಗಳ ವಿರುದ್ಧವಾಗಿ ಶೇಕಡ 10ರಷ್ಟು ನಗದು ಮೀಸಲು ನಿಧಿಯನ್ನ ಇಡಬೇಕಾಗುತ್ತದೆ. ನಗದು ಮೀಸಲು ನಿಧಿ ಅಂತಂದ್ರ ವಾಣಿಜ್ಯ ಬ್ಯಾಂಕ್ಗಳು ತಮ್ಮ ಠೇವಣಿಗಳ ಒಂದು ನಿರ್ದಿಷ್ಟ ಭಾಗವನ್ನ ಕೇಂದ್ರ ಬ್ಯಾಂಕಿನಲ್ಲಿ ಇಡುವುದಕ್ಕೆ ನಾವೇನ್ ಕರಿತೀವಿ? ನಗದು ಮೀಸಲು ನಿಧಿ ಅಂತ ಕರಿತೀವಿ. ಆ ನಗದು ಮೀಸಲು ನಿಧಿಯಲ್ಲಿ ಎಷ್ಟು ಇಡಬೇಕು? ಅವು 10%ರಷ್ಟು ನಿಧಿಯಾಗಿ ಇಡಬೇಕಾಗ್ತದೆ. ಇದು ಎರಡನೆಯ ಕಲ್ಪನೆ. ನೆಕ್ಸ್ಟ್ ಒನ್, ಮೂರನೇ ಕಲ್ಪನೆ. ಮೊದಲ ಬ್ಯಾಂಕು ಅಂದರೆ ಎ ಬ್ಯಾಂಕು ₹1,000 ಠೇವಣಿಯನ್ನ ಹೊಂದಿದೆ ಎಂಬುದು ಎಷ್ಟನೇ ಕಲ್ಪನೆ? ಮೂರನೆಯ ಕಲ್ಪನೆ. ಒಂದನೇದೇನು? ಎ, ಬಿ, ಸಿ, ಡಿ ಎಂಬ ನಾಲ್ಕು ಬ್ಯಾಂಕುಗಳು ಕಂಡು ಬರ್ತಾವು. ಪ್ರತಿಯೊಂದು ಬ್ಯಾಂಕು 10%ರಷ್ಟು ನಗದು ಮೀಸಲು ನಿಧಿಯನ್ನ ತಮ್ಮ ಬಳಿ ಇಟ್ಟುಕೊಳ್ಳುತ್ತವೆ. ಮೊದಲ ಬ್ಯಾಂಕು ಅಂದ್ರೆ ಎ ಬ್ಯಾಂಕು ₹1,000 ಮೂಲ ಠೇವಣಿಯನ್ನ ಹೊಂದಿದೆ ಎಂಬ ಕಲ್ಪನೆ ಆಧಾರದ ಮೇಲೆ ಈ ಪತ್ತು ನಿರ್ಮಾಣದ ಚಟುವಟಿಕೆಯನ್ನ ಅಧ್ಯಯನವನ್ನ ಮಾಡಲಾಗ್ತದೆ. ಇನ್ನು ನಾಲ್ಕನೇ ಕಲ್ಪನೆ, ಒಂದು ಬ್ಯಾಂಕಿನಲ್ಲಿ ಪಡೆಯಲಾದ ಸಾಲವನ್ನು, ಏನ ಒಂದು ಬ್ಯಾಂಕ್ನೊಳಗೆ ಏನ್ ಸಾಲ ಪಟ್ಟನಲ್ಲ, ಪಡೆಯಲಾದ ಸಾಲವನ್ನು ಗ್ರಾಹಕ ಇನ್ನೊಂದು ಬ್ಯಾಂಕಿನಲ್ಲಿ ಪೂರ್ಣ ಪ್ರಮಾಣದಲ್ಲಿ ಠೇವಣಿಯನ್ನ ಇಡುತ್ತಾನೆ. ಅಲ್ಲಿಂದ ಮತ್ತೊಂದು ಬ್ಯಾಂಕಿನಲ್ಲಿ, ಮಗದೊಂದು ಬ್ಯಾಂಕಿನಲ್ಲಿ, ಹೀಗೆ ಈ ಚಟುವಟಿಕೆ ಏನಾಗ್ತದೆ? ಮುಂದುವರಿಯುತ್ತದೆ ಎಂಬುದು ನಾಲ್ಕನೆಯ ಕಲ್ಪನೆ ಆಗಿದೆ. ಅಂದ್ರ ನಾವೊಂದು ಬ್ಯಾಂಕಿನೊಳಗೆ ಏನ್ ಸಾಲ ಪಡ್ತೇವಲ್ಲ, ಆ ಪಡೆದುಕೊಂಡಂತ ಸಾಲವನ್ನ ನಾ ಏನ್ ಮಾಡ್ತೇನೆ? ಇನ್ನೊಂದು ಬ್ಯಾಂಕಿನಲ್ಲಿ ಪೂರ್ಣ ಪ್ರಮಾಣದಲ್ಲಿ ಠೇವಣಿ ರೂಪದಲ್ಲಿ ಇಡುತ್ತೇನೆ. ಆ ಬ್ಯಾಂಕಿನ ಆದ್ಮೇಲೆ ಮತ್ತೊಂದು, ಮಗದೊಂದು, ಹೀಗೆ ನಿರಂತರವಾಗಿ ಈ ಚಟುವಟಿಕೆ ಮುಂದುವರಿಯುತ್ತದೆ ಎಂಬುದು ನಾಲ್ಕನೆಯ ಕಲ್ಪನೆ.
ಐದು, ಪ್ರತಿಯೊಂದು ಬ್ಯಾಂಕು ಇನ್ನೊಂದು ಬ್ಯಾಂಕಿನ ಸಾಲಗಾರ ಠೇವಣಿ ಇಡುವ ಹಣದ ಮೂಲಕ ಪ್ರಾರಂಭದ ಠೇವಣಿಯಿಂದ ಇದು ಕಾರ್ಯವನ್ನ ಆರಂಭವನ್ನ ಮಾಡುತ್ತದೆ. ಅಂದ್ರ ಏನ್ ಪ್ರತಿಯೊಂದು ಬ್ಯಾಂಕ್ ಕಂಡು ಬರ್ತಾವಲ್ಲ, ಇದು ಇನ್ನೊಂದು ಬ್ಯಾಂಕಿನ ಸಾಲಗಾರ ಠೇವಣಿ ಇಡುವ ಹಣದ ಮೂಲಕ ಈ ಠೇವಣಿಯನ್ನ ನಿರ್ಮಿಸುವ ಅಥವಾ ಸಾಲವನ್ನ ನಿರ್ಮಿಸುವಂತ ಚಟುವಟಿಕೆ ಕಾರ್ಯವನ್ನ ಆರಂಭಿಸುತ್ತದೆ ಎಂಬುದು ಐದನೆಯ ಕಲ್ಪನೆ ಆಗಿದೆ. ಈಗ ಉದಾಹರಣೆ ನೋಡ್ರಿ. ಈ ಉದಾಹರಣೆ ಮೂಲಕ ನಾವು ಸ್ಪಷ್ಟವಾಗಿ ಅಧ್ಯಯನವನ್ನ ಮಾಡೋಣ. ಉದಾಹರಣೆ, ಎ ಬ್ಯಾಂಕು ರೂಪಾಯಿ 1,000 ಹೊಸ ಠೇವಣಿಯನ್ನ ಸ್ವೀಕರಿಸಿ ಕಾರ್ಯವನ್ನ ಮಾಡುತ್ತದೆ. ಏನು, ಎ ಬ್ಯಾಂಕು ಹೊಸದಾಗಿ 1,000 ರೂಪಾಯಿ ಠೇವಣಿಯನ್ನ ಸ್ವೀಕರಿಸಿ ಕಾರ್ಯವನ್ನ ಆರಂಭವನ್ನ ಮಾಡ್ತದ. ಈ 1,000 ರೂಪಾಯಿ ಠೇವಣಿಯು ಆ ಬ್ಯಾಂಕಿನ ಬಳಿ ಇರುವ ನಗದು ಆಸ್ತಿಯಾಗಿರುತ್ತದೆ. ಏನು, ಈ 1,000 ರೂಪಾಯಿ ಹೊಸದಾಗಿ ಠೇವಣಿಯನ್ನು ಸ್ವೀಕಾರ ಮಾಡುತ್ತಲ್ಲ, ಆ ಸ್ವೀಕರಿಸಿದ ಠೇವಣಿಯು ಆ ಎ ಬ್ಯಾಂಕಿನ ನಗದು ಆಸ್ತಿ ಆಗಿರುತ್ತದೆ ಹಾಗೂ ಇದೇ ಅದರ ಹೊಣೆಗಾರಿಕೆ ಕೂಡ ಆಗ್ತದ. ಅದು ಆಸ್ತಿನೂ ಕೂಡ ಹೌದು, ಅದು 1,000 ರೂಪಾಯಿ ಆ ಎ ಬ್ಯಾಂಕಿನ ಹೊಣೆಗಾರಿಕೆ ಕೂಡ ಆಗಿರ್ತದ. ಈ ನಗದು ಮೀಸಲು ನಿಧಿಯ ಪ್ರಮಾಣ ಶೇಕಡ 10 ಆಗಿದ್ದಾಗ ಈ ಬ್ಯಾಂಕು ಅಂದ್ರೆ ಎ ಬ್ಯಾಂಕು ರೂಪಾಯಿ 100 ರೂಪಾಯಿನ ನಗದು ಮೀಸಲು ಇಟ್ಟುಕೊಂಡು, ಏನ್ ಕಲ್ಪನೆ ಒಳಗೇನೈತಿ, ಶೇಕಡ 10ರಷ್ಟು ನಗದು ಮೀಸಲು ನಿಧಿಯಾಗಿ ಇಟ್ಟುಕೊಳ್ಳಲಾಗ್ತದೆ ಎಂಬ ಕಲ್ಪನೆ ಐತಿ. ಈಗ ಅದರ ಅನುಗುಣವಾಗಿ ಎ ಬ್ಯಾಂಕು 1,000 ರೂಪಾಯಿ ಠೇವಣಿನ ಸ್ವೀಕಾರ ಮಾಡಿದಾಗ ಅದು ನಗದು ಆಸ್ತಿ ಆಯ್ತು. ಆಮೇಲೆ ಅದು ಹೊಣೆಗಾರಿಕೆ ಕೂಡ ಆಯ್ತು. ಈಗ ಆ ಎ ಬ್ಯಾಂಕು ಶೇಕಡ 10ರಷ್ಟನ್ನ ಇಟ್ಕೊಳ್ಬೇಕಾಗ್ತದೆ. 1,000 ರೂಪಾಯಿ ಒಳಗ ಶೇಕಡ 10ರಷ್ಟಂತಂದ್ರ 10 ಆಗಿದ್ದಾಗ ಆ ಬ್ಯಾಂಕು ಶೇಕಡ 100 ರೂಪಾಯಿಯನ್ನ ಮೀಸಲಾಗಿಟ್ಟುಕೊಂಡು ಉಳಿದ 900 ರೂಪಾಯಿ ಹಣವನ್ನ ಎಕ್ಸ್ ಎಂಬ ಗ್ರಾಹಕನಿಗೆ ಸಾಲವನ್ನ ನೀಡುತ್ತದೆ. ಈ ಎಕ್ಸ್ ಎಂಬ ಗ್ರಾಹಕ ತಾನು ಎ ಬ್ಯಾಂಕಿನಿಂದ ತೆಗೆದುಕೊಂಡ ಸಾಲವನ್ನ, ಅಂದ್ರ 900 ರೂಪಾಯಿ ಸಾಲವನ್ನ ಎ ಬ್ಯಾಂಕು ತನ್ನ ಗ್ರಾಹಕನಾದಂತ ಎಕ್ಸ್ ವ್ಯಕ್ತಿಗೆ ಕೊಟ್ಟಿದ್ದ. ಈ ಸಾಲವನ್ನ ಪಡೆದುಕೊಂಡಂತ ಎಕ್ಸ್ ವ್ಯಕ್ತಿಯು ಎ ಬ್ಯಾಂಕಿನಿಂದ ಪಡೆದುಕೊಂಡಂತ ಸಾಲವನ್ನ ವಾಯ್ ವ್ಯಕ್ತಿಗೆ ಕೊಡಬೇಕಾಗಿತ್ತು. ಆ ವಾಯ್ ವ್ಯಕ್ತಿಗೆ ಕೊಡಬೇಕಾಗಿರುವ ಹಣವನ್ನ ಕೊಡಲು ಬಳಸಿಕೊಳ್ಳುತ್ತಾನೆ ಎಂದು ಭಾವಿಸಿಕೊಳ್ಳೋಣ. ಈ ತರ ಭಾವಿಸಿಕೊಂಡಾಗ ಎ ಬ್ಯಾಂಕಿನ ಆಸ್ತಿ ಮತ್ತು ಹೊಣೆಗಾರಿಕೆ ಪಟ್ಟಿಯು ಈ ಮುಂದಿನಂತೆ ನಾವೇನ್ ಮಾಡ್ಬೋದು, ಚರ್ಚೆಯನ್ನ ಮಾಡ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ಎ ಬ್ಯಾಂಕಿನ ಆಸ್ತಿ ಮತ್ತು ಹೊಣೆಗಾರಿಕೆ ಪಟ್ಟಿ. ಒಂದನೇ ಕಾಲಮ್ ಹೊಣೆಗಾರಿಕೆ, ಇಲ್ಲಿ ಆಸ್ತಿಗಳಿದೆ. ಹೊಸ ಠೇವಣಿ ಎಷ್ಟು? 1,000 ರೂಪಾಯಿ. ಒಟ್ಟು ಠೇವಣಿ ಎಷ್ಟು? 1,000 ರೂಪಾಯಿ ಆಗ್ತದ. ಇದು ಎ ಬ್ಯಾಂಕಿನ ಹೊಣೆಗಾರಿಕೆ. ಇಲ್ಲಿ ಆಸ್ತಿ ನೋಡ್ರಿ, ನಗದು ಹಣ ಎಷ್ಟೈತಿ? 1,000 ರೂಪಾಯಿ ಐತಿ. ಅದರಲ್ಲಿ 100 ರೂಪಾಯಿ ಹಣವನ್ನ ನಾವು ನಗದು ಮೀಸಲಾಗಿ ಇಟ್ಕೊಳ್ಬೇಕಾಗ್ತದ. ಆ 100 ರೂಪಾಯಿ ಇಟ್ಕೊಂಡಾಗ ಎಕ್ಸ್ ಗೆ ಕೊಡುವಂತ ಸಾಲ ಎಷ್ಟು? 900 ರೂಪಾಯಿ ಸಾಲವನ್ನ ಕೊಡಲಾಗ್ತದ. ಇಲ್ಲಿ 100 ಆಗ್ಬೇಕಿದ್ರೆ 1,000 ಇದೆ, ಕ್ಯಾನ್ಸಲ್ ಮಾಡ್ರಿ. ಕೇವಲ 100 ಅಷ್ಟೇ ಆಗ್ಬೇಕಿರ್ತದ. ಶೇಕಡ 10ರಷ್ಟು ನಗದು ಹಣ ಎಷ್ಟು? 100. ಆ 100 ಮತ್ತು ಉಳಿದಂತ 900 ಹಣವನ್ನ ಯಾವ ವ್ಯಕ್ತಿಗೆ ಸಾಲವನ್ನ ಕೊಡ್ತಾರೋ? ಎಕ್ಸ್ ವ್ಯಕ್ತಿಗೆ ಸಾಲವನ್ನ ಕೊಡ್ತಾರೆ. ಹೀಗಾಗಿ ಅದರ ಒಟ್ಟು ಹಣ ಎಷ್ಟಾಯ್ತು? 1,000 ರೂಪಾಯಿ ಆಯ್ತು. 1,000 ರೂಪಾಯಿ ಹೊಣೆಗಾರಿಕೆ ಹೌದು. ಆ 1,000 ರೂಪಾಯಿ ಹಣ ಅಲ್ಲಿ ಠೇವಣಿಯಲ್ಲಿ ಶೇಕಡ 10ರಷ್ಟು ತನ್ನ ಬಳಿ ಇಟ್ಕೋತಾನ. ಅಂದ್ರೆ ಎ ಬ್ಯಾಂಕ್ ತನ್ನ ಬಳಿ ಇಟ್ಕೋತದ, 100 ರೂಪಾಯಿ ಇಟ್ಕೊಂತು. ಉಳಿದ 900 ರೂಪಾಯಿ ಹಣವನ್ನ ಈ ಎ ಬ್ಯಾಂಕು ಎಕ್ಸ್ ವ್ಯಕ್ತಿಗೆ ಸಾಲವನ್ನ ಕೊಡ್ತದ. ಎಷ್ಟು? 900 ರೂಪಾಯಿ ಸಾಲವನ್ನ ಕೊಡುವಂತ ಕೆಲಸವನ್ನ ಎ ಬ್ಯಾಂಕು ಮಾಡ್ತದ. ಈ ಎಕ್ಸ್ ಎಂಬ ಗ್ರಾಹಕ, ಸಾಲವನ್ನ ತೆಗೆದುಕೊಂಡಂತ ಎಕ್ಸ್ ಎಂಬ ಗ್ರಾಹಕ ತಾನು ಎ ಬ್ಯಾಂಕಿನಲ್ಲಿ ಪಡೆದ ಸಾಲದ ಹಣವನ್ನ ಬಳಸಿಕೊಂಡು ವಾಯ್ ಎಂಬ ವ್ಯಕ್ತಿಗೆ ಕೊಡಬೇಕಾಗುವ ಹಣವನ್ನ ಪಾವತಿ ಮಾಡುತ್ತಾನೆ ಎಂಬ ಭಾವಿಸಿಕೊಂಡಾಗ, ಈಗ ವಾಯ್ ಎಂಬ ವ್ಯಕ್ತಿಯು ಈ ಹಣವನ್ನ ಬಿ ಬ್ಯಾಂಕಿನಲ್ಲಿ ಠೇವಣಿಯಾಗಿ ಇಡುತ್ತಾನೆ. ಅಂದ್ರ ಎ ಬ್ಯಾಂಕಿನೊಳಗ ಏ ನಾವು ಎಕ್ಸ್ ವ್ಯಕ್ತಿ ಸಾಲ ಪಡ್ಕೋತಾರಲ್ಲ, ಆ ಪಡೆದುಕೊಂಡಂತ ವ್ಯಕ್ತಿಯು ವಾಯ್ ವ್ಯಕ್ತಿಗೆ ಸಾಲವನ್ನ ಕೊಡಬೇಕಾಗಿರುತ್ತದೆ. ಆ ವಾಯ್ ವ್ಯಕ್ತಿಗೆ ಸಾಲ ಕೊಡ್ತಾನವ ಅಥವಾ ಹಣವನ್ನ ಕೊಡ್ತಾನ. ಆ ವಾಯ್ ವ್ಯಕ್ತಿ ಏನ್ ಮಾಡ್ತಾನ? ಆ ಪಡೆದುಕೊಂಡಿರುವಂತ ಹಣವನ್ನ ತನ್ನ ಬ್ಯಾಂಕ್ ಆದಂತ ಬಿ ಬ್ಯಾಂಕಿನಲ್ಲಿ ಠೇವಣಿಯಾಗಿ ಇಡುತ್ತಾನೆ ಎಂಬುದು ಇದು ಆಧಾರವನ್ನ ಹೊಂದಿದೆ. ಆ ವಾಯ್ ವ್ಯಕ್ತಿಯು ಪಡೆದುಕೊಂಡಿರುವಂತಹ ಹಣವನ್ನ ಬಿ ಬ್ಯಾಂಕಿನಲ್ಲಿ ಠೇವಣಿಯಾಗಿಟ್ಟಾಗ ಬಿ ಬ್ಯಾಂಕಿನ ಆಸ್ತಿ ಮತ್ತು ಹೊಣೆಗಾರಿಕೆ ಪಟ್ಟಿಯು ಈ ಕೆಳಗಿನಂತೆ ಆಗ್ತದ. ಇಲ್ಲಿ ನೋಡ್ರಿ, ಹೊಣೆಗಾರಿಕೆಗಳು ಮತ್ತು ಆಸ್ತಿಗಳಂತೇಳಿ. ಬಿ ಬ್ಯಾಂಕಿನ ಒಟ್ಟು ಠೇವಣಿ 900 ರೂಪಾಯಿ, ಒಟ್ಟು 900 ರೂಪಾಯಿ ಆಗ್ತದ. ಆ ಶೇಕಡ 900ರಲ್ಲಿ ಶೇಕಡ 10ರಷ್ಟು ತನ್ನ ಬಳಿ ಇಟ್ಕೊಂಡಾಗ 90 ರೂಪಾಯಿಯನ್ನ ಇಟ್ಕೊಳ್ಳಾಗ್ತದ. ಎಷ್ಟು? 90 ರೂಪಾಯಿಯನ್ನ ಶೇಕಡ 10ರಷ್ಟು ಇಟ್ಕೋತಾನ. ಉಳಿದ 810 ರೂಪಾಯಿಯನ್ನ, 1000 ರೂಪಾಯಿಯನ್ನ ಬಿ ಬ್ಯಾಂಕು ಜಡ್ಗೆ ಸಾಲವನ್ನ ಕೊಡ್ತದ.
ಇದರ ಒಟ್ಟು ಠೇವಣಿ ಎಷ್ಟು? 900. ಯಾವ ಬ್ಯಾಂಕಿಂದು? ಬಿ ಬ್ಯಾಂಕಿಂದು. ಆ ಒಟ್ಟು ಠೇವಣಿ 900 ರೂಪಾಯಲ್ಲಿ ಬಿ ಬ್ಯಾಂಕು ಶೇಕಡ 10ರಷ್ಟು ತನ್ನ ಬಳಿ ಇಟ್ಕೋತದ. ಅದು ಕಲ್ಪನೆ ಐತ್. ನಾವು 900 ರೂಪಾಯಿ ಶೇಕಡ 10ರಷ್ಟು ಅಂದ್ರ 90 ರೂಪಾಯಿಯನ್ನ ತನ್ನ ಬಳಿ ಇಟ್ಕೊಂತು. ಆ 900 ರೂಪಾಯಲ್ಲಿ 90 ರೂಪಾಯಿ ಇಟ್ಕೊಂಡಾಗ ಹಿಂದಕ್ಕೆ ಎಷ್ಟು ಉಳಿತು? 810 ರೂಪಾಯಿ ಉಳಿತು. ಆ 800 ರೂಪಾಯಿ, 810 ರೂಪಾಯಿಯನ್ನ ಈ ಬಿ ಬ್ಯಾಂಕು ಏನ್ ಮಾಡ್ತದ? ಜಡ್ ವ್ಯಕ್ತಿಗೆ ಸಾಲವನ್ನ ಕೊಡ್ತದ. ಹೀಗಾಗಿ ಅದರ ಒಟ್ಟು ಆಸ್ತಿ ಎಷ್ಟಾಗ್ತದ? 900 ರೂಪಾಯಿ ಆಗ್ತದ. ಈಗ ವ್ಯಕ್ತಿ ಸಿ ಬ್ಯಾಂಕಿನ ಗ್ರಾಹಕನಾಗಿದ್ದು, ಯಾವ ವ್ಯಕ್ತಿ? ಈ ಜಡ್ ವ್ಯಕ್ತಿ ಸಿ ಬ್ಯಾಂಕಿನ ಗ್ರಾಹಕನಾಗಿದ್ದು ಅವನು ಸಿ ಬ್ಯಾಂಕಿನಲ್ಲಿ ತನಗೆ ಜಡ್ನಿಂದ ಪಾವತಿಯಾದ ರೂಪಾಯಿ 810 ರೂಪಾಯಿನ ಠೇವಣಿಯಾಗಿ ಇಡುತ್ತಾನೆ. ಈ ಜಡ್ ವ್ಯಕ್ತಿ ಯಾವ ಬ್ಯಾಂಕಿನ ಗ್ರಾಹಕನಾಗಿರ್ತಾನ? ಸಿ ಬ್ಯಾಂಕಿನ ಗ್ರಾಹಕನಾಗಿರ್ತಾನ. ಹೀಗಾಗಿ ಅವ ಏನ್ ಮಾಡ್ತಾನ? ಪಡೆದುಕೊಂಡಂತ ಸಾಲವನ್ನ ಸಿ ಬ್ಯಾಂಕಿನಲ್ಲಿ ಠೇವಣಿಯಾಗಿ ಇಡುತ್ತಾನೆ. ಈಗ ಸಿ ಬ್ಯಾಂಕು ಕಾನೂನು ರೀತಿ ತಾನು ಇಟ್ಟುಕೊಳ್ಳಬೇಕಾದ ಶೇಕಡ 10ರಷ್ಟನ್ನ ನಗದು ಮೀಸಲಾಗಿ ತನ್ನ ಬಳಿ ಇಟ್ಟುಕೊಂಡು, ಅಂದ್ರೆ 81 ರೂಪಾಯಿಯನ್ನ ಉಳಿಸಿಕೊಂಡು ಉಳಿದ ರೂಪಾಯಿ 729ನ್ನ ಮತ್ತೊಬ್ಬ ವ್ಯಕ್ತಿಗೆ ಸಾಲವಾಗಿ ನೀಡುತ್ತಾನೆ. ಆಗ ಸಿ ಬ್ಯಾಂಕಿನ ಆಸ್ತಿ ಮತ್ತು ಹೊಣೆಗಾರಿಕೆ ಪಟ್ಟಿನ ನಾವು ಈ ಕೆಳಗಿನಂತೆ ನೋಡಬಹುದು. ಅಂತಂದ್ರ ಈ ಜಡ್ ವ್ಯಕ್ತಿ ಅದಾನಲ್ಲ, ಅವ ಸಿ ಬ್ಯಾಂಕಿನ ಗ್ರಾಹಕನಾಗಿದ್ದು ಇಲ್ಲಿ ಪಡೆದುಕೊಂಡಂತ ಸಾಲವನ್ನ ಜಡ್ ವ್ಯಕ್ತಿ ಏನ್ ಮಾಡ್ತಾನ? ಸಿ ಬ್ಯಾಂಕಿನಲ್ಲಿ ಠೇವಣಿಯಾಗಿ ಇಡ್ತಾನ. ಆ ಸಿ ಬ್ಯಾಂಕಿನಲ್ಲಿ ಠೇವಣಿಯಾಗಿಟ್ಟಾಗ ಆ ಸಿ ಬ್ಯಾಂಕು 810 ರೂಪಾಯಿದಲ್ಲಿ ಶೇಕಡ 10ರಷ್ಟು ತನ್ನ ಬಳಿ ಇಟ್ಕೊಂಡು ಉಳಿದ 729 ರೂಪಾಯಿ ಹಣವನ್ನ ಮತ್ತೊಬ್ಬ ವ್ಯಕ್ತಿಗೆ ಸಾಲವಾಗಿ ಆ ಸಿ ಬ್ಯಾಂಕು ಕೊಡ್ತದ. ಹೇಗೆ ಎಂಬುದನ್ನ ಇಲ್ಲಿ ಗಮನಿಸೋಣ. ಇಲ್ಲಿ ನೋಡ್ರಿ, ಸಿ ಬ್ಯಾಂಕಿನ ಆಸ್ತಿ ಮತ್ತು ಹೊಣೆಗಾರಿಕೆ ಪಟ್ಟಿಯನ್ನ ಗಮನಿಸೋಣ. ಅದರ ಒಟ್ಟು ಠೇವಣಿ ಎಷ್ಟು? 810 ರೂಪಾಯಿ. ಒಟ್ಟು 810 ರೂಪಾಯಿ ಆಗ್ತದೆ. ಆ 810 ರೂಪಾಯಲ್ಲಿ ಸಿ ಬ್ಯಾಂಕು 81 ರೂಪಾಯಿಯನ್ನ, 810 ರೂಪಾಯಿ ಶೇಕಡ 10ರಷ್ಟು ಎಷ್ಟಾಯ್ತು? ಶೇಕಡ 10 ಅಂದ್ರ 81 ರೂಪಾಯಿ ಆಯ್ತು. ಇಟ್ಕೊಂಡು ಉಳಿದ 729 ರೂಪಾಯಿ ಹಣವನ್ನ, 20 ರೂಪಾಯಿ ಹಣವನ್ನ ಮತ್ತೆ ಜಡ್ ವ್ಯಕ್ತಿಗೆ ಸಾಲವಾಗಿ ಕೊಡ್ತದ. ಇದು ವಾಪಸ್ ರಿಪೀಟ್ ಜಡ್ ಅಂತ ಆಗಿದೆ. ನೀವು ಬೇಕಾದ್ರೆ ಬೇರೆ ಅಂತ ಮಾಡ್ಕೊಳ್ಳಿ. ಅಲ್ಲಿ ವಾಯ್ ಆಗಿತ್ತು, ಎಕ್ಸ್ ಆಯ್ತು, ಇಲ್ಲಿ ಎಂ ಅಂತ ಮಾಡ್ಕೊಳ್ಳಿ. ಓಕೆನಾ?
ಶೇಕಡ 10ರಷ್ಟು ಅಂತಂದ್ರೆ 81 ರೂಪಾಯಿ ತನ್ನ ಬಳಿ ಇಟ್ಕೊಂಡು ಈ ಸಿ ಬ್ಯಾಂಕು ಉಳಿದ 700 ರೂಪಾಯಿ, 729 ರೂಪಾಯಿ ಹಣವನ್ನ ಮತ್ತೊಬ್ಬ ವ್ಯಕ್ತಿಗೆ ಸಾಲವಾಗಿ ಕೊಡ್ತದ. ಇದು ಇಷ್ಟಕ್ಕೆ ನಿಲ್ಲುವುದಿಲ್ಲ. ಇಲ್ಲಿ ಪಡೆದುಕೊಂಡಂತ ಸಾಲವನ್ನು ಪಡೆದುಕೊಂಡಂತ ವ್ಯಕ್ತಿ 729 ರೂಪಾಯಿನ ಮತ್ತೊಂದು ಬ್ಯಾಂಕಿನಲ್ಲಿ ಠೇವಣಿ ಇಡ್ತಾನ. ಅದು ಮತ್ತೊಂದು ಬ್ಯಾಂಕ್ ಅಂತಂದ್ರ ಸಿ ಆದ್ಮೇಲೆ ಡಿ ಬ್ಯಾಂಕಿನೊಳಗ ಠೇವಣಿಯಾಗಿರ್ತಾನ. ಡಿ ಆದ್ಮೇಲೆ ಅಲ್ಲಿ ಸಾಲವನ್ನ ಪಡೆದುಕೊಂಡಂತ ವ್ಯಕ್ತಿ ಇ ಬ್ಯಾಂಕಿನೊಳಗ ಠೇವಣಿಯಾಗಿರ್ತಾನ. ಈ ಬ್ಯಾಂಕಿನಲ್ಲಿ ಪಡೆದುಕೊಂಡಂತ ಸಾಲವನ್ನ ಆ ವ್ಯಕ್ತಿ ಎಫ್ ಬ್ಯಾಂಕಿನಲ್ಲಿ ಠೇವಣಿಯಾಗಿ ಇಡ್ತಾನ. ಅಲ್ಲಿ ಪಡೆದುಕೊಂಡಂತ ವ್ಯಕ್ತಿ ಮತ್ತೆ G bank, E bank, M bank, N, X, Y, ಇದು ನಿರಂತರವಾಗಿ ಈ ಚಟುವಟಿಕೆ ಏನಾಗ್ತದೆ, ಹೀಗೆ ಮುಂದುವರಿಯುತ್ತದೆ. ಹೆಂಗಂತಂದ್ರ ಈ ಪ್ರಕ್ರಿಯೆ ಹೀಗೆ ಮುಂದುವರೆದು ರೂಪಾಯಿ 1000 ಮೌಲ್ಯದ ಠೇವಣಿಯಿಂದ ಅಂತಿಮವಾಗಿ ಶೇಕಡ 90ರಷ್ಟು ಅಂದರೆ ರೂಪಾಯಿ 10,000ದಷ್ಟು ಹೊಸ ಠೇವಣಿಗಳನ್ನ ಸೃಷ್ಟಿಸಲಾಗುತ್ತದೆ. ಮೂಲ ಹಣ ಎಷ್ಟು? 1000 ರೂಪಾಯಿ. ಇದು ಮೂಲ ಹಣ. ಈ 1000 ರೂಪಾಯಿಯಿಂದ ವಾಣಿಜ್ಯ ಬ್ಯಾಂಕುಗಳು ಸೃಷ್ಟಿಸುವಂತ ಠೇವಣಿ ಪ್ರಮಾಣ ಎಷ್ಟು? 10,000 ರೂಪಾಯಿದಷ್ಟು ಠೇವಣಿಗಳನ್ನ ಸೃಷ್ಟಿಸುವಂತ ಸಾಮರ್ಥ್ಯವನ್ನ ಈ ವಾಣಿಜ್ಯ ಬ್ಯಾಂಕುಗಳು ಪಡೆದುಕೊಂಡಿವೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ ವಾಣಿಜ್ಯ ಬ್ಯಾಂಕುಗಳು ನಿರ್ಮಿಸುವಂತ ಪತ್ತು ನಿರ್ಮಾಣದ ವಿಧಾನಗಳು ಆಗಿವೆ. ಓಕೆನಾ? ಮುಂದಿನ ಅವಧಿಯಲ್ಲಿ ಮತ್ತೆ ಈ ಅಧ್ಯಯನವನ್ನ ಕಂಟಿನ್ಯೂ ಮಾಡಲಾಗ್ತದೆ. ಓಕೆನಾ? Thank you, ನಮಸ್ಕಾರ.